ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಎಣ್ಣೆ ಅದೇ ರೀತಿ ಮೈದಾ ಬಳಸದೆ ನಿಮಗೆಲ್ಲರಿಗೂ ಇಷ್ಟ ಇರುವಂಥ ಒಂದು ರೆಸಿಪಿನ ಹೆಲ್ದಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೋಸ್ಕರ ಮೊದಲು ಅರ್ಧ ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ ರವೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮೊದಲು ಅದನ್ನೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಆ ರವೆ ಮತ್ತು ಗೋಧಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿ ಸಿಗಬೇಕು. ಆಮೇಲೆ ನಾವಿದಕ್ಕೆ ನೀರು ಸೇರಿಸ್ತಾ ಇರೋದು. ನೀರು ನೋಡಿಕೊಂಡು ಸೇರಿಸಬೇಕು. ಚಪಾತಿ ಹಿಟ್ಟಿನ ಥರ ಅಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಸೇರಿಸಬೇಕಾಗುತ್ತೆ. ಯಾಕಂದರೆ ನಾವಿಲ್ಲಿ ರವೆ ಕೂಡ ಉಪಯೋಗಿಸ್ಕೊಂಡಿದ್ದೀವಿ. ಅದು ನಾನಿಲ್ಲಿ ಬಾಂಬೆ ರವೆ ಉಪಯೋಗಿಸಿರೋದು. ಚಿರೋಟಿ ರವೆ ಆದರೂ ಪರವಾಗಿಲ್ಲ, ಅದೇ ರೀತಿ ಮಾಡ್ಬೋದು. ಅಂದರೆ ಅದಕ್ಕೆ ನೀರು ಸ್ವಲ್ಪ ಜಾಸ್ತಿನೇ ಬೇಕು. ಅಂದರೆ ನಾವು ಸ್ವಲ್ಪ ಟೈಟಾಗಿ ಹಿಟ್ಟು ರೆಡಿ ಮಾಡಿಟ್ರು ಆಮೇಲೆ ಅದು ನೀರಲ್ಲೇ ಎಳ್ಕೊಂಡ್ಬಿಟ್ರು ತುಂಬ ಟೈಟ್ ಆಗುತ್ತೆ. ಆದ ಕಾರಣ ಸ್ವಲ್ಪ ಲೂಸ್ ಆಗಿದ್ದರೆ ಆಮೇಲೆ ಅದು ಸ್ವಲ್ಪ ರೆಸ್ಟ್ ಮಾಡುವಾಗ ನಮಗೆ ಸೆಟ್ಟಾಗಿ ಸಿಗುತ್ತೆ. ಇನ್ನು ನೋಡಿ, ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ನೋಡಿ ರೆಡಿ ಆಗಿದೆ, ಈ ರೀತಿ ಇದೆ. ಇನ್ನು ಇದ್ರ ಟೈಮ್ ಇದ್ದರೆ ನಿಮಗೊಂದು ಅರ್ಧ ಗಂಟೆ ಹೊತ್ತಾದರೂ ಇದನ್ನು ರೆಸ್ಟ್ ಮಾಡ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಸಿಗುತ್ತೆ ನಮಗೆ. ಅಷ್ಟೊತ್ತಿಗೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ಎಣ್ಣೆ, ತೆಂಗಿನ ಎಣ್ಣೆ ನಾನು ಬಳಸಿರೋದು. ಅದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ನಾನಿಲ್ಲಿ ಉಪಯೋಗಿಸ್ತಾ ಇಲ್ಲ. ನೋಡಿ, ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಇದಕ್ಕೆ ಈರುಳ್ಳಿ ಸೇರಿಸಬೇಕು. ನಾನಿಲ್ಲಿ ಒಂದು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಅದನ್ನು ಸ ಎಣ್ಣೆಯಲ್ಲಿ ಹುರಿಬೇಕು. ಜಾಸ್ತಿ ಫ್ರೈ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಆದರೂ ಕೂಡ ಬಾಡಿದ ರೀತಿಯಾಗಿ ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ನೋಡಿ, ಈ ರೀತಿ ಬಂದಿದೆ ಇವಾಗ. ಇನ್ನು ಇದಕ್ಕಿರುವ ಮಸಾಲ ಪದಾರ್ಥಗಳನ್ನೆಲ್ಲ ಹಾಕಬೇಕು, ಪೌಡರ್ಸ್ ಸೇರಿಸಬೇಕು. ಅದಕ್ಕೋಸ್ಕರ ಮೊದಲು ಮೆಣಸಿನ ಹುಡಿ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಾಲು ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, ಕೊತ್ತಂಬರಿ ಹುಡಿ ಕಾಲು ಟೀ ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ಕೊತ್ತಂಬರಿ ಹುಡಿ. ಗರಂ ಮಸಾಲೆ ಕೂಡ ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಇಲ್ಲಿ ನಿಮಗೆ ಖಾರ ಎಲ್ಲ ಜಾಸ್ತಿ ಬೇಕು ಅಂದರೆ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಸೇರಿಸ್ಬೋದು. ಇನ್ನು ಇದು ಹಸಿ ವಾಸನೆ ಹೋಗೋ ತನಕ ಹುರಿಬೇಕು, ನೀರು ಸೇರಿಸಬಾರ್ದು. ನೋಡಿ, ಇವಾಗ ಸೆಟ್ ಆಗಿದೆ. ಇನ್ನು ನೀರು ಹಾಕೋದಿಲ್ಲ ನಾನು, ಅದರ ಬದಲು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊನೂ ಕೂಡ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಸ್ವಲ್ಪ ಬೆಂದು ಒಳ್ಳೆ ಪೇಸ್ಟ್ ಥರ ಬರಬೇಕು. ಇನ್ನು ಇದಕ್ಕೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಸೇರಿಸ್ತಾ ಇದ್ದೀನಿ. ಬೇರೆ ಏನು ಹಾಕ್ತಾ ಇಲ್ಲ, ನೀರು ಸೇರಿಸೋದು ಬೇಡ. ಈ ಟೊಮೆಟೊ ಹಾಕ್ಕೊಂಡಿದ್ದೀವಲ್ವ, ಅದರಲ್ಲೇ ಇದು ಕರೆಕ್ಟ್ ಸೆಟ್ಟಾಗಿ ಬರಬೇಕು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಒಂದು ಸಿಂಪಲ್ ಆಗಿರುವಂಥ ಈರುಳ್ಳಿ ಮಸಾಲೆ ಇಲ್ಲಿ ರೆಡಿಯಾಗಿದೆ. ಸಾಕು, ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ.
ನೋಡಿ, ಅಷ್ಟೊತ್ತಿಗೆ ಇಲ್ಲಿ ಇದು ಕೂಡ ಸೆಟ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ, ಒಳ್ಳೆ ಕರೆಕ್ಟ್ ಸಾಫ್ಟಾಗಿ ಬಂದಿದೆ. ನೋಡಿ, ಕರೆಕ್ಟ್ ನೀರೆಲ್ಲ ಕರೆಕ್ಟ್ ಸಾಕಾಗಿದೆ. ನೋಡಿ, ಈ ರೀತಿ ಇದೆ. ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿಯಾಗಿದೆ. ಇದನ್ನು ಉಂಡೆ ಮಾಡ್ಕೊಳ್ಳಿ. ಎಷ್ಟು ದೊಡ್ಡದು ಬೇಕಿದ್ರೂ ಮಾಡ್ಬೋದು, ಇದೇ ಸೈಜಲ್ಲಿ ಬೇಕು ಅಂತ ಏನಿಲ್ಲ. ಯಾಕಂದರೆ ನಾವು ಇದನ್ನು ಫುಲ್ಲಾಗಿ ಲಟ್ಟಿಸ್ತಾ ಇರೋದು. ನಾನಿಲ್ಲಿ ಕೌಂಟರ್ ಟಾಪಲ್ಲಿ ಹಾಕ್ತಾ ಇದ್ದೀನಿ, ಯಾಕಂದರೆ ನಾನು ಸ್ವಲ್ಪ ದೊಡ್ಡಕ್ಕೆ ನಿಮ್ಗೆ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಇದನ್ನು ಲಟ್ಟಿಸಬೇಕು. ಶೇಪ್ ಏನು ಬೇಡ, ನಮಗೆ ರೆಕ್ಟ್ಯಾಂಗಲ್ ಶೇಪು ಬೇಕಾಗಿರೋದು. ಆದ ಕಾರಣ ಫುಲ್ಲಾಗಿ ಸ್ಪ್ರೆಡ್ ಮಾಡಿಬಿಟ್ಟು ನಾನು ಅದನ್ನು ಕಟ್ ಮಾಡ್ತೀನಿ. ಆದ ಕಾರಣ ನಿಮ್ಗೆ ಎಷ್ಟು ತೆಳುವಾಗಿ ಆಗುತ್ತೆ, ತೆಳುವಾಗಿ ಬಂದ್ರೇ ಇದು ಚೆನ್ನಾಗಾಗೋದು. ಯಾಕಂದರೆ ನಾವಿಲ್ಲಿ ಎಣ್ಣೆ ಆ ಥರ ಏನೂ ಬಳಸೋದಿಲ್ಲ. ನೋಡಿ, ಈ ರೀತಿ ಫುಲ್ಲಾಗಿ ಲಟ್ಟಿಸ್ಕೊಳ್ಳಿ. ಆಮೇಲೆ ನಾನು ಇದನ್ನು ಎಕ್ಸ್ಟ್ರಾ ಪೀಸೆಲ್ಲ ಕಟ್ ಮಾಡಿಬಿಟ್ಟು ರೆಕ್ಟ್ಯಾಂಗಲ್ ಶೇಪಿಗೆ ತರ್ತಾ ಇದ್ದೀನಿ. ನೋಡಿ, ಈ ರೀತಿ ತೆಳುವಾಗಿಯೇ ಲಟ್ಟಿಸಬೇಕು, ಅದು ಮಾತ್ರ ಮರಿಬೇಡಿ. ಇನ್ನು ಮಧ್ಯಭಾಗದಿಂದ ಕೂಡ ಕಟ್ ಮಾಡಿಬಿಟ್ಟು ನೋಡಿ, ಈ ರೀತಿ ಕಟ್ ಮಾಡಿಬಿಟ್ಟು ಒಂದು Samosa ಶೀಟ್ ರೆಡಿ ಮಾಡ್ತಾ ಇರೋದು. ನೋಡಿ, ಈ ರೀತಿ ಇದೆ. ನಿಮಗೆ ಇದರಲ್ಲಿ ಎಕ್ಸ್ಟ್ರಾ ಇರೋದು ಪುನಃ ಕಟ್ ಮಾಡಿ ತೆಗಿಬೋದು. ಆಮೇಲೆ ಕಟ್ ಮಾಡಿದ್ದು ನಮಗೆ ಪುನಃ ರೀಯೂಸ್ ರೀ ರೀಯೂಸ್ ಮಾಡ್ಬೋದು, ಅಂದರೆ ಪುನಃ ಉಪಯೋಗಿಸ್ಬೋದು. ಅದನ್ನು ಪುನಃ ಲಟ್ಟಿಸ್ಕೊಂಡ್ರೆ ಆಯಿತು. ನೋಡಿ, ಅದರ ಬದಿಗೆ ನಾನು ಈ ರೀತಿ ಈರುಳ್ಳಿ ಮಸಾಲೆ ಹಾಕಿಬಿಟ್ಟು ಈ ರೀತಿ ಫೋಲ್ಡ್ ಮಾಡ್ತೀನಿ. ನಾನಿಲ್ಲಿ ಅಂಟಿಸೋದಕ್ಕೆ ಮೈದಾ ಪೇಸ್ಟ್ ಆ ಥರ ಏನು ಬಳಸ್ತಾ ಇಲ್ಲ, ಯಾಕಂದರೆ ನಾವು ಇದು ಎಣ್ಣೆಯಲ್ಲೆಲ್ಲ ಫ್ರೈ ಮಾಡೋದು. ನೋಡಿ, ಜಸ್ಟ್ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ತಾ ಬಂದರೆ ಸಾಕು, ಫೋಲ್ಡ್ ಮಾಡ್ತಾ. ನಾನಿಲ್ಲಿ ಕರೆಕ್ಟ್ Samosa ಶೇಪಲ್ಲೇ ಮಾಡ್ತಾ ಇರೋದು. ನೋಡಿ, ಇದೇ ರೀತಿ ಮಾಡ್ತಾ ಬನ್ನಿ. ಎಕ್ಸ್ಟ್ರಾ ಇದ್ದರೆ ಆಮೇಲೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಜಾಸ್ತಿ ತುಂಬ ಫೋಲ್ಡ್ ಮಾಡಬಾರ್ದು, ನಮಗೆ ಮಸಾಲೆ ಎಷ್ಟು ಕವರ್ ಆಗುತ್ತೋ ಅಷ್ಟು ಮಾತ್ರ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ಮಾಡಿಬಿಟ್ಟು ಇನ್ನು ಎಕ್ಸ್ಟ್ರಾ ಇರೋದು ಕಟ್ ಮಾಡಿ ತೆಗಿತೀನಿ ನಾನು, ಇದು ಬೇಡ. ನೋಡಿ, ಇದನ್ನು ಪುನಃ ಲಟ್ಟಿಸಿ ನಮಗೆ ಉಪಯೋಗಿಸ್ಬೋದು. ಈ ರೀತಿ ಮಾಡಿಬಿಟ್ಟು ಜಸ್ಟ್ ಇಲ್ಲೊಂದು ಪ್ರೆಸ್ ಮಾಡಿದರೆ ಸಾಕು. ನೋಡಿ, ರೆಡಿಯಾಗಿದೆ. ನೋಡಿ, Samosa ರೆಡಿಯಾಗಿದೆ. ಇವಾಗ ಇದನ್ನು ಜಸ್ಟ್ ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿದರೆ ಸಾಕು, ಕರೆಕ್ಟಾಗಿ ಬರುತ್ತೆ ನಮಗೆ. ಇನ್ನು ಇದಕ್ಕಿಂತಲೂ ಸಣ್ಣ ಸೈಜಲ್ಲಿ ಬೇಕಿರೋ ಆ ರೀತಿನೂ ಮಾಡ್ಬೋದು. ನೋಡಿ, ಇದು ರೆಡಿಯಾಗಿದೆ. ಎಲ್ಲ ಕೂಡ ರೆಡಿ ಮಾಡೋಣ. ಇನ್ನು ಇದನ್ನು ನಾನಿಲ್ಲಿ ಆವಿಯಲ್ಲಿ ಮೊದಲು ಬೇಯಿಸ್ತಾ ಇರೋದು. ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಇದನ್ನು ಬೇಯಿಸ್ತಾ ಇದ್ದೀನಿ ನಾನು ಈ ರೀತಿ. ನೋಡಿ, ನಾನು ಆಮೇಲೆ ಸಣ್ಣ ಸಣ್ಣಕ್ಕೆ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣಕ್ಕೆ ಮಾಡಿಕೊಂಡ್ರೆ ನೋಡೋದಿಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ಒಂದು ಆವಿಯಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಬೋದು ನಿಮಗೆ. ನೋಡಿ, ಇಲ್ಲಿ ಹದಿನೈದು ನಿಮಿಷ ಆಗಿದೆ. Samosa ಎಲ್ಲ ಕರೆಕ್ಟ್ ಬೆಂದು ಸಿಕ್ಕಿದೆ ನಮಗೆ ಇವಾಗ. ಇವಾಗ ಒಳ್ಳೆ ಸಾಫ್ಟ್ ಆಗಿರುತ್ತೆ ಇದು. ನೋಡಿ, ಈ ರೀತಿ ಇದೆ. ಅಂದರೆ ಇದು ಇವಾಗ ಸಾಫ್ಟ್ ಆಗಿರುತ್ತೆ. Samosa ಅಂದರೆ ಎಲ್ಲರಿಗೂ ಒಳ್ಳೆ ಕ್ರಿಸ್ಪಿಯಾಗಿ ಬೇಕಲ್ವಾ, ಆದ ಕಾರಣ ಇನ್ನೊಂದು ಸ್ಟೆಪ್ ಇದೆ ಸಣ್ಣದು, ಅದನ್ನು ಕೂಡ ರೆಡಿ ಮಾಡೋಣ. ಪ್ಯಾನ್ ಬಿಸಿ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ ನಾನು, ತುಪ್ಪನೇ ಹಾಕ್ಕೊಳ್ಳಿ. ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಬಿಟ್ಟು ನಾವು ರೆಡಿ ಮಾಡಿಟ್ಟಿರೋ ಸಮೋಸಾನ ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಿದರೆ ಸಾಕು. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕಂದರೆ ಒಳಗಡೆ ಎಲ್ಲ ಕರೆಕ್ಟು ಬೆಂದು ಸಿಕ್ಕಿದೆ ನಮಗೆ, ಎಲ್ಲ ಕರೆಕ್ಟ್ ಆಗಿದೆ. ಇನ್ನು ಹೊರಗಡೆ ಕ್ರಿಸ್ಪಿಯಾಗಿ ಬಂದರೆ ಸಾಕು. ಎರಡು ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಕ್ರಿಸ್ಪಿ ಆಗುವ ತನಕ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಅಂದರೆ ಜಾಸ್ತಿ ಇಡಬಾರ್ದು, ಒಂದು ಮೀಡಿಯಮ್ ಆ ರೀತಿ ಇಟ್ಟರೆ ಸಾಕು, ಅಂದರೆ ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ಎರಡು ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಇದನ್ನು ರೋಸ್ಟ್ ಮಾಡಿಕೊಂಡ್ರೆ ಹೆಲ್ದಿ ಆಗಿರುವಂಥ ಒಂದು Samosa ರೆಡಿ ಆಗುತ್ತೆ ನಮಗೆ. ನೋಡಿ, ಈ ರೀತಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡದೆ ಮೈದಾ ಉಪಯೋಗಿಸದೆ ಮಾಡಿರುವಂಥ ಒಂದು Samosa ನೋಡಿ ರೆಡಿ ಆಗಿದೆ. ಸೂಪರ್ ಆಗಿರುವಂಥ ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ ಇದು. ಜಾಸ್ತಿ ದಪ್ಪ ಆದರೆ ಮಾತ್ರ ಪ್ರಾಬ್ಲಮ್ ಆಗೋದು, ತೆಳುವಾಗ್ಬಿಟ್ರೆ ಚೆನ್ನಾಗಿ ಸಿಗುತ್ತೆ ನಮಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ಹೆಲ್ದಿ ರೆಸಿಪಿ ಜೊತೆ ಬರ್ತೀನಿ. Okay, thank you.